Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಪಾಲಕ್ ಪೂರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆಗೆ ನೀರಿಟ್ಟು ಬಿಸಿ ಮಾಡ್ಕೊಳ್ಳೋಣ. ಕುದ್ಮೇಲೆ ಒಂದು ಕುದಿ ಬಂದ ಮೇಲೆ ತೊಳೆದಿರೋ ಪಾಲಕ್ ಸೊಪ್ಪು ಒಂದು ಕಟ್ಟಷ್ಟು ಅದನ್ನು ಕುದಿಯೋ ನೀರಿಗೆ ಹಾಕಿ ಒಂದು ಐದು ನಿಮಿಷ ಬಿಡೋಣ. ಅದ್ರ ಜೊತೆಗೆ ಒಂದು ಐದಾರು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಪಾಲ್ ಪಾಲಕ್ ಒಂದೇ ಬಿಸಿ ನೀರಲ್ಲಿ ಬೇಯಿಸ್ಕೋಬೋದು. ಅದು ನೋಡಿ, ಒಂದು ಕುದಿ ಬರೋಷ್ಟರಲ್ಲಿ ತೆಕ್ಕೊಳ್ಳೋಣ. ಈಗ ಬಗ್ಗಿಸ್ಕೊಂಡು ತಣ್ಣೀರಿಗೆ ಹಾಕ್ಕೊಳ್ಳೋಣ. ನೋಡಿ, ಸಾಕು ಇಷ್ಟು. ತಣ್ಣೀರಿಗೆ ಹಾಕ್ಕೊಂಡು ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಇಲ್ಲಿ ಸ್ವಲ್ಪ ಜೀರಿಗೆ ಹಾಕೋದು ಮರ್ತೋದೆ ನಾನು. ಜೀರಿಗೆನೂ ಒಂಚೂರು ಉಪ್ಪು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಗೋಧಿ ಹಸಿಟ್ಟು, ಅದಕ್ಕೆ ಬೇಕಾದ್ರೆ ನೀವು ಚಿರೋಟಿ ರವೆ ಏನು ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ಗೋಧಿ ಹಸಿಟ್ಟು ಒಂದು ಹಾಕ್ಕೊಳ್ತಾ ಇದ್ದೀನಿ ನಾನು. ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಚೆನ್ನಾಗಿ ಬರುತ್ತೆ ಪೂರಿ. ಇದನ್ನು ಚಪಾತಿ ಬೇಕಾದ್ರೂ ಮಾಡ್ಕೊಬೋದು, ಪೂರಿ ಬೇಕಾದ್ರೂ ಮಾತ್ ಮಾಡ್ಕೊಬೋದು. ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ ಪೂರಿಗಾದರೆ. ನೋಡಿ, ಹದ ಇದ್ದರೆ ಸಾಕು. ಈಗ ಅದನ್ನು ಒಂದು ಹತ್ತು ನಿಮಿಷ ಬಿಟ್ಟು ಒಂದು ಸ್ವಲ್ಪನೇ ಉಂಡೆ ತೊಗೊಂಡು ಒತ್ಕೊಳ್ಳೋಣ. ಸಣ್ಣ ಉಂಡೆ ತೊಗೊಂಡು ಒತ್ಕೊಳ್ಳೋಣ. ಈಗ ಪೂರಿ ಅದಕ್ಕೆ ಒತ್ಕೊಳ್ಳೋಣ. ನೋಡಿ, ಗುಂಡಿಗೆ ಒತ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು, ಹಸಿಟ್ಟು ಹಾಕ್ಕೊಬೇಡಿ, ಎಣ್ಣೆ ಎಲ್ಲ ಹಸಿಟ್ಟು ಹಾಕ್ಬಿಡುತ್ತೆ. ಪೂರಿ ಇದ್ದಿದ್ರೆ ಸಾಕು, ದಪ್ಪ ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳುಗೂ ಮಾಡ್ಕೋಬೇಡಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಪೂರಿನ ಹಾಕ್ಕೊಳ್ಳೋಣ. ಚೆನ್ನಾಗೆ ಉಬ್ಬಿ ಬರುತ್ತೆ. ಸ್ವಲ್ಪ ಎಣ್ಣೆ ಮೇಲೆ ಹಾಕ್ಕೊಳ್ತಾ ಇರಿ, ಹಿಂಗೆ ಉಬ್ಬಿ ಬರುತ್ತೆ, ಇಲ್ಲಾಂದರೆ ತಟ್ಟೆ ಥರ ಬಂದ್ಬಿಡುತ್ತೆ. ಪಾಲಕ್ ಪೂರಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕುರ್ಮಾ ಇದು ಕುರ್ಮಾ ಜೊತೆ ತಿನ್ಬೋದು, ಪಲ್ಯ, ಚಟ್ನಿ, ಕಾಯಿ ಚಟ್ನಿ ಬೇಕಾದ್ರೆ ಮಾಡ್ಕೊಬೋದು, ಟೊಮೆಟೊ ಚಟ್ನಿ ಏನು ಬೇಕಾದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದಕ್ಕೆ. ಇಲ್ಲಿ ನಾನು ಕುರ್ಮಾ ತೋರಿಸ್ತಾ ಇದ್ದೀನಿ, ತರಕಾರಿ ಕುರ್ಮಾ. ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಇನ್ನೂ ಯಾರು ನೋಡಿಲ್ಲೋ ಆ ವಿಡಿಯೋ ನೋಡಿ. ನೋಡಿ, ಇಲ್ಲಿ ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಬುಡ್ಡೆ ಬರೋಕ್ಕೋಸ್ಕರ ಸುಮ್ಮನೆ ಮುಳುಗಸ್ ಮುಳುಗಿಸೋದು. ಅದನ್ನು ಹಿಂಗೆ ಎತ್ಕೊಂಡು ತಿರುಗಿಸೋಣ. ಈಗ ಒಂದು ಸೈಡ್ ಆಯಿತು, ಇನ್ನೊಂದು ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ಎತ್ಕೊಳ್ಳೋಣ.
ನೋಡಿ, ಪೂರಿ ಪೂರಿ ರೆಡಿಯಾಗಿದೆ. ಇದನ್ನು ಏನು ಬೇಕಾದ್ರೂ ಕಾಂಬಿನೇಷನ್ ನೀವು ತಿನ್ಕೊಬೋದು. ನೋಡಿ ಎಷ್ಟು ಉಬ್ಬಿ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ಪೂರಿ. ಪಾಲಕ್ ತುಂಬಾ ಒಳ್ಳೆಯದು ಹೆಲ್ತ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.